Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಫ್ರೆಂಡ್ಸ್, ಇದೂ ಗಡಿನ ಮನ್ಯಾನ ಭಾಂಡೆ ತೆಗ್ದಿದ್ದೀವಲ್ರಿ, ಸ್ವಲ್ಪ ಬಾಕಿ ಉಳ್ದಿತ್ರಿ ಇದು. ಇದಿಷ್ಟೆಲ್ಲ ತೊಳೆದೀವ್ರಿ, ತೊಳೆದು ಒರೆಸಿ ಇಟ್ಟಿವ್ರಿ. ಈಗ ಹಚ್ಕೊಂಡ್ ಬಿಡ್ಬೇಕ್ರಿ ಅದೆಷ್ಟು ಬಾಂಡೆ ಮ್ಯಾಗ. ಇದು ಸಲ ಹೊಡ್ಕೊಂಡಿವ್ರಿ, ಜಳಿ ತೆಗ್ದೀವ್ರಿ. ಈಗ ಇದೆಷ್ಟು ಹಚ್ಕೊಂಡ್ಬಿಡ್ತೇವ್ರಿ ಬಾಂಡೆ.
भैया मुझे बिना कुंकले की नहीं है।
ಸೊ ನೋಡ್ರಿ ಫ್ರೆಂಡ್ಸ್, ನಾವು ಗೋಲ್ಡ್ ಶಾಪಿಂಗ್ ಮಾಡಕ್ ಬಂದೇವ್ರಿ. ನೋಡ್ರಿ, ಎಲ್ಲಾರು ಬಂದೇವ್ ನೋಡ್ರಿ.
कंतरे कुंतरे नहीं रहना।
ನೋಡ್ರಿ, ಆಲ್ಯಾನು ಬಂದಾರಿ, ನಮ್ಮ ಮಮ್ಮಿನೂ ಬಂದಾರಿ. ಮಮ್ಮಿ ಹಾಯ್.
डिजाइन नहीं है भैया इसमें।
ಈಗ ನೋಡ್ರಿ ಫ್ರೆಂಡ್ಸ, ನಾವು ಎಲ್ಲಿ ಬಂದೀವಿ, ಸ್ವಲ್ಪ ಮಕ್ಕಳಿಗೆಲ್ಲ ಮೇಕಪ್ ಸೆಟ್ ಅದು ಬೇಕಂತ ಅನ್ಲಾಕತ್ತಿದ್ರಿ. ಇಲ್ಲಿ ಬಂದೀವ್ರಿ ತೊಲಾಕ. ಇದನ್ನು ಅಲ್ಲೇ ಐತ್ರಿ, ಬಿಜಾಪುರ ಒಳಗೆ, ಬಿಜಾಪುರದಲ್ಲಿ ಐತ್ರಿ. ಅವ್ರು ತಗೊಂಡ್ರಿ ಸ್ವಲ್ಪ ಮೇಕಪ್ ಸೆಟ್ ಅದು. ಮತ್ತು ಬರ್ರಿ ಈಗ ಬರ್ರಿ ಈಗ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಇದು ಕಿರಾಣಿ ಶಾಪ್ ಐತ್ರಿ. ನಾವು ಇಲ್ಲೇ ತೊಗೋತೀವಿ ರೀ ಮಸಾಲೆ ರೀ. ಸ್ವಲ್ಪ ಮಸಾಲೆ ತೊಗೊಂಡೇವ್ರಿ, ಶುರ್ಕುಂಬಿ ಮಸಾಲೆ ರೀ. ಅಕ್ಕ ಅಂತ ತೊಗೊಂಡ್ರಿ, ನಾವು ತೊಗೊಂಡೇವ್ರಿ ಶುರ್ಕುಂಬಿ ಮಸಾಲೆ. ತೊಗೊಂಡು ಮತ್ತು ನಾನು ಸ್ವಲ್ಪ ಕಡೀಲಿ ಬೆಳ್ಳುಳ್ಳಿ ಮತ್ತು ಅಲ್ಲ ತೊಗೊಂಬರಕ್ಕೆ ಹೋಗಿದ್ದೆ ರೀ. ತೊಗೊಂಬಂದೆ ರೀ ನಾನು. ತೊಗೊಂಬಂದು ಈಗ ಮತ್ತು ನಡ್ರಿ ಈಗ ಮುಂದೆ ಹೋಗೋಣ. ರಶ್ ರೀ ಭಾಳ ಐತ್ರಿ ರಶ್ ಮಾತ್ರ. ಅದ್ರಾಗ ಧಗಿ ಫುಲ್ ಧಗಿ ರೀ. ಒಟ್ಟು ಬಾಜಾರ್ನಾಗ ತಿರ್ಗಾಡೋಕೆ ಆಗಕತ್ತಿಲ್ಲ, ಏನೂ ಇಲ್ಲ. ಅದ್ರಾಗ ನಮ್ಮದು ಹಬ್ಬ ಮುಗಿ ಹಬ್ಬ ಸಮೀಪ ಬತ್ರು ನಮ್ದು ಸಂತೆ ಮುಗಿಯಾಕತ್ತಿಲ್ಲ ರೀ. ದಿನ ಸ್ವಲ್ಪ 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 ಅಂಥೇಳಿ ಹಾಗೆ ನಡ್ದೈತ್ರಿ. ದಿನ ಹಾಗೆ ಸ್ವಲ್ಪ ಸ್ವಲ್ಪ ಮಾಡಾಕತ್ತೀವಿ ರೀ. ಈಗ ಮತ್ತೆ ಇಷ್ಟೆಲ್ಲ ಮಾಡ್ಕೊಂಬಂದ್ರು ಈಗ ಮತ್ತೆ ನಾಳೆ ಹೋಗ್ಬೇಕು ರೀ. ಸ್ವಲ್ಪ ನಾಳೆ ಸ್ವಲ್ಪ ಮಾಡ್ಕೊಂಬರ್ಬೇಕು ರೀ. ಈಗ ನಡ್ರಿ ಈಗೆಲ್ಲ ಸ್ಟೇಷ್ನರಿ ಅಂಗಡಿಗೆ ಮತ್ತೆ ಬಂದೇವ್ರಿ. ಇಲ್ಲ ಕ್ಲಿಪ್ ಅದು ಏನು ನೋಡಿದ್ರು ನೋಡಿದ್ರಿ ತೊಗೋಬೇಕೇ ಅನಿಸಾಕತೈತಿ. ಏನು ನೋಡಿದ್ರು ತೊಗೋಬೇಕೇ ಅನಿಸ್ತೈತ್ರಿ. ಎಲ್ಲಿ ನೋಡಿದ್ರಿ ಅಲ್ಲಿ ಎಲ್ಲ ಹಬ್ಬ ರೀ. ಏನು ನೋಡ್ತೀವಿ ಅದೆಲ್ಲ ತಗೋಬೇಕೇ ಅನ್ಸಾಕತ್ತೈತೆ ನೋಡ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡೇವ್ರಿ. ಮತ್ತು ಸ್ವಲ್ಪ ಇಲ್ಲಿ ಕಿರಾಣಿ ಅಂಗಡಿಗೆ ಬಂದೇವ್ರಿ. ಮತ್ತು ಸ್ವಲ್ಪ ರಾಷನ್ ತೊಗೊಂಡೇವ್ರಿ ಮನೆಗೆ. ಏನು ಬೇಕು ನಮ್ಗೆ ಏನಿಲ್ಲ ಮನ್ಯಾಗ ಅದು ಸ್ವಲ್ಪ ತೊಗೊಂಡೇವ್ರಿ. ತಗೊಂಡು
ಅಕ್ಕ ಇವತ್ತು ನಮ್ಮ ಇವತ್ತು ನಮ್ಮ ಅಕ್ಕವ್ರು ಗೋಲ್ಡ್ ಶಾಪಿಂಗ್ ಮಾಡ್ಯಾರ ರೀ ಫ್ರೆಂಡ್ಸ್. ಅದು ಏನು ತೊಗೊಂಡಾರ ಅಂತಂದ್ರೆ ಒಳಗಿಂದ ಗುಂಡಿದ್ದು ರೀ ಅವು. ಅಷ್ಟು ಆಯಿತು ಪತ್ತ ತೊಗೊಂಡಾರಿ. ಪತ್ತ ಅಂತ ಇರ್ತೈತಲ್ರಿ, ಅದು ಪತ್ತ ತೊಗೊಂಡಾರಿ ನಮ್ಮ ಅಕ್ಕ ಅವ್ರಿಗೆ. ಭಾಳ ದಿನ ಆಯಿತು ತೊಗೋಬೇಕಂತ ಆಗತ್ತಿದ್ದಿಲ್ಲ ರೀ. ಸ್ವಲ್ಪ ಅದು ಇದು ಸ್ವಲ್ಪ ಬೆಳ್ಳಿದದು ಸಾಮಾನು ಇದ್ದು ರೀ, ಅದೇ ಹಾಕಿ ಸ್ವಲ್ಪ ಮ್ಯಾಗ ರೊಕ್ಕ ಕೊಟ್ಟು ರಂಜಾನ್ ಹಬ್ಬಕ್ಕೆ ಅಂಥೇಳಿ ನಮ್ಮ ಅಕ್ಕವರು ಇವತ್ತು ಬಂಗ್ ಇದು ತೊಗೊಂಡಾರಿ, ಕೊಳ್ಳಗಿನ ತೊಗೊಂಡಾರಿ. ಮತ್ತು ಅದು ಚೈನಾನು ಇದ್ವು ಅಂತ್ರಿ. ಚೈನಾ ಅವರು ಹಳಿ ಚೈನಾ ಇದ್ವು ರೀ. ಹಳಿ ಚೈನಾ ಒಯ್ದಿದ್ದಿಲ್ಲ ರೀ ಅವರು, ಮನ್ಯಾಗ ಬಿಟ್ಟು ಹೋಗಿದ್ರಿ. ಮತ್ತು ನಾಳೆ ಹಬ್ಬ ಅಂದ್ರೆ ನಾಳೆ ಮತ್ತೆ ಹೋಗಿ ಮತ್ತೆ ಚೇಂಜ್ ಮಾಡ್ಕೊಂಡು ಬರ್ತಿರ್ಬೇಕಂದ್ರೆ ಹಳಿ ಚೈನಾ ಹಾಕಿ ಮತ್ತೆ ಹೊಸ ಹೊಸ ಚೈನಾ ತೊಗೊಂಡು ಬರ್ತಿರ್ಬೇಕು ರೀ ಅವರು. ನೋಡ್ಬೇಕು, ಯಾಕಂದ್ರೆ ಇವತ್ತು ತೊಗೊಂಡು ಬಂದಿದ್ದಿಲ್ಲ ಅವ್ರು, ಮನ್ಯಾಗೆ ಬಿಟ್ಟು ಹೋಗಿದ್ರಿ. ನೋಡ್ಬೇಕ್ರಿ ಮತ್ತೆ ತೊಗೋತಾರೆ ಏನು ಮಾಡ್ತಾರೆ ಅಂತ ನೋಡ್ಬೇಕ್ರಿ. ಇಷ್ಟೆಲ್ಲ ನಮ್ಮ ಅಕ್ಕವರು ಸ್ವಲ್ಪ ಗೋಲ್ಡ್ ತೊಗೊಂಡಾರ ನೋಡ್ರಿ ಹಬ್ಬಕ್ಕೆ ಅಂಥೇಳಿ. ನಿಮ್ಗೆ ಹ್ಯಾಂಗೆ ಅನ್ನಿಸ್ತೆ ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್.